ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ರವಿಚಂದ್ರನ್ ಅವರು ನಟಿಸಿರುವ ಪ್ರಳಯಾಂತಕ ಅನ್ನುವ ಚಲನಚಿತ್ರದಿಂದ ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ ಅನ್ನುವ ಸುಮಧುರವಾದ ಚಲನಚಿತ್ರ ಗೀತೆಯನ್ನು ನಿಮಗಾಗಿ ಹಾಡುತ್ತೇನೆ. ಈ ಹಾಡನ್ನು ಸಂಪೂರ್ಣವಾಗಿ ಕೇಳಿ ಆನಂದಿಸಿ ಹಾಗೂ ಹಾಡು ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಆಹಾ ಹೂ ಆಹಾ ಹೂ ಹೂ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ, ಹೈ ಹೈ ಅಹ ಹೈ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಚಿನ್ನ ನಾರಿಮಣಿ ಚಿಂತಾಮಣಿ ಕಟ್ಟುವಿನ ಕರಿಮಣಿ, ಮನಸ್ಸಲ್ಲಿ ಚಿಂತೆ ಮಾಡಬೇಡಮ್ಮ, ಇಂಥ ಜೋಡಿ ಈ ಊರಲ್ಲೇ ಇಲ್ಲಮ್ಮ. ಏನಿದು ಗೌರಮ್ಮ ಕಣ್ಣಲ್ಲಿ ಕಾಡಿಗೆ, ಯಾರು ಹಚ್ಚಿದ ಕಾಡಿಗೆ ನಾನು ಹಚ್ಚಿದ ಕಾಡಿಗೆ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ರೇಷ್ಮೆ ಸೀರೆ ಉಟ್ಟು ಕೈ ತುಂಬ ನೆರಿಗೆ ಇಟ್ಟು, ರೇಷ್ಮೆ ಸೀರೆ ಉಟ್ಟು ಕೈ ತುಂಬ ನೆರಿಗೆ ಇಟ್ಟು, ನಡುವಲ್ಲಿ ಸಿಕ್ಕಿಸುವೆಯ ಜಯಮ್ಮ, ಅದು ನೆರಿಗೆಯಲ್ಲ ನನ್ನ ಮನಸ್ಸು ಕೇಳಮ್ಮ. ಏನಿದು ಗೌರಮ್ಮ ಕಣ್ಣಲ್ಲಿ ಕಾಡಿಗೆ, ಯಾರು ಹಚ್ಚಿದ ಕಾಡಿಗೆ ನಾನು ಹಚ್ಚಿದ ಕಾಡಿಗೆ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಮಳೆಯಲ್ಲಿ ನೆಂದಾಗ ಮರದಡಿಯಲ್ಲಿ ನಿಂತಾಗ, ಮಳೆಯಲ್ಲಿ ನೆಂದಾಗ ಮರದಡಿಯಲ್ಲಿ ನಿಂತಾಗ, ಹಿತವಾಗಿ ನಡುಗುವೆಯೇ ಗಂಗಮ್ಮ, ಅದು ನಡುಕವಲ್ಲ ಮೈಯ ಮಿಂಚು ಕೇಳಮ್ಮ. ಏನಿದು ಗೌರಮ್ಮ ಕಣ್ಣಲ್ಲಿ ಕಾಡಿಗೆ, ಯಾರು ಹಚ್ಚಿದ ಕಾಡಿಗೆ ನಾನು ಹಚ್ಚಿದ ಕಾಡಿಗೆ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಕತ್ತಲೆಯು ಬಂದಾಗ ಮೆತ್ತೆಯಲ್ಲಿ ಇರುವಾಗ, ಕತ್ತಲೆಯು ಬಂದಾಗ ಮೆತ್ತೆಯಲ್ಲಿ ಇರುವಾಗ, ದಿಂಬನ್ನು ಅಪ್ಪುವೆಯ ಹೊನ್ನಮ್ಮ, ಅದು ದಿಂಬಲ್ಲ ನನ್ನ ಮೈ ಕೇಳಮ್ಮ. ಏನಿದು ಗೌರಮ್ಮ ಕಣ್ಣಲ್ಲಿ ಕಾಡಿಗೆ, ಯಾರು ಹಚ್ಚಿದ ಕಾಡಿಗೆ ನಾನು ಹಚ್ಚಿದ ಕಾಡಿಗೆ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ, ಹಿಂದೆ ನಾ ಬರುವೆ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಹ ಹ ಹು ಹು ಹ ಹ ಹುರ್ರ. ಧನ್ಯವಾದಗಳು.